ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ವಿನೂತನ ವಿಷಯ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಇದು ದೇಶದ ಪ್ರತಿಯೊಬ್ಬ ವಾಹನ ಚಾಲಕರಿಗೂ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಹೊಂದಿರುವವರಿಗೆ ಅನ್ವಯಿಸುತ್ತೆ. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದಿಂದ ಹೊಸ ನಿಯಮ ಹೊರಬಂದಿದೆ. ಇದರಲ್ಲಿ ಈಗ ಡ್ರೈವಿಂಗ್ ಲೈಸೆನ್ಸ್ ಮತ್ತು ವಾಹನದ ದಾಖಲೆಗಳಿಗೆ ನಿಮ್ಮ ಮೊಬೈಲ್ ನಂಬರ್ ಮತ್ತು ಆಧಾರ್ ಲಿಂಕ್ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಇದು ಏಕೆ ಇಷ್ಟು ಮುಖ್ಯ ಅಂತ ಕೇಳೋದಾದರೆ, ನೋಡಿ, ಮುಂದಿನ ದಿನಗಳಲ್ಲಿ ವಾಹನ ಚಲಾಯಿಸುತ್ತಿರುವಾಗ ಅಪಘಾತವಾದರೆ ಅಥವಾ ವಾಹನ ಕಳೆದು ಹೋದರೆ ಅಥವಾ ಮಾರಾಟ ಮಾಡಲು ಬಂದಾಗ ನಿಮ್ಮ ದಾಖಲೆಗಳು ಲಿಂಕ್ ಆಗಿಲ್ಲದಿದ್ದರೆ ಸಾಕಷ್ಟು ತೊಂದರೆ ಎದುರಿಸಬೇಕಾಗಬಹುದು. ಆದ್ದರಿಂದಲೇ ಸಚಿವಾಲಯವು ಎಲ್ಲ ವಾಹನ ಮಾಲೀಕರಿಗೂ ತಮ್ಮ ಮೊಬೈಲ್ ನಂಬರನ್ನು ಪರಿವಾಹನ್ ಪೋರ್ಟಲ್ ಮೂಲಕ ಲಿಂಕ್ ಮಾಡಿಕೊಳ್ಳಲು ಸೂಚಿಸಿದೆ. ಇನ್ನು ಲಿಂಕ್ ಹೇಗೆ ಮಾಡುವುದು ಎಂದು ಕೇಳುವುದಾದರೆ, ಇದು ಬಹಳ ಸಿಂಪಲ್ ಪ್ರಕ್ರಿಯೆ ಆಗಿದೆ. ನೀವು ಪರಿವಾಹನ್ ಪೋರ್ಟಲ್ ಅಥವಾ ಅಪ್ಲಿಕೇಶನ್ಗೆ ಹೋಗಿ ನಿಮ್ಮ ವಾಹನ ನೋಂದಣಿ ಸಂಖ್ಯೆ, RC number, engine ಹಾಗೂ ಚಾಸಿಸ್ ಸಂಖ್ಯೆ, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ವಿವರಗಳು ಮತ್ತು ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು. ನಂತರ ನಿಮ್ಮ ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗೆ OTP ಬರುತ್ತದೆ. ಅದನ್ನು ನಮೂದಿಸಿ ಪೂರ್ಣಗೊಳಿಸಬೇಕು. ಇನ್ನು ಇದರಿಂದ ನಮಗೇನು ಉಪಯೋಗಗಳು ಎಂದು ತಿಳಿಯುವುದಾದರೆ, ನೋಡಿ, ತುರ್ತು ಪರಿಸ್ಥಿತಿಯಲ್ಲಿ ಅಂದರೆ ಅಪಘಾತ ಅಥವಾ ವೈದ್ಯಕೀಯ ಸಹಾಯ ಬೇಕಾದಾಗ ಅಧಿಕಾರಿಗಳಿಗೆ ನಿಮ್ಮ ಸಂಪರ್ಕ ಮಾಹಿತಿ ತಕ್ಷಣ ದೊರೆಯುತ್ತದೆ. ಅಲ್ಲದೆ ನಿಮ್ಮ ವಾಹನ ಕಳುವಾದರೆ ನೋಂದಣಿ ದಾಖಲೆಗಳಲ್ಲಿ ನಿಖರ ಮಾಹಿತಿ ಇರುವುದರಿಂದ ಪತ್ತೆ ಪ್ರಕ್ರಿಯೆ ವೇಗವಾಗುತ್ತದೆ. ವಿಮೆ ನವೀಕರಣ, ರಸ್ತೆ ತೆರಿಗೆ ಪಾವತಿ ಮುಂತಾದ ಎಲ್ಲ ಸೇವೆಗಳು ಡಿಜಿಟಲ್ ದಾಖಲೆಗಳಿಂದ ಸುಗಮವಾಗಿ ನಡೆಯುತ್ತವೆ. ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ RTO ಅಥವಾ ಪರಿವಾಹನ್ ಹೆಲ್ಪ್ಲೈನ್ ಅನ್ನು ಸಂಪರ್ಕಿಸಬಹುದು. ನಿಮ್ಮ ವಾಹನ ಅಥವಾ ಲೈಸೆನ್ಸ್ನ ಮೊಬೈಲ್ ನಂಬರ್ಗೆ ಈಗಾಗಲೇ ಲಿಂಕ್ ಆಗಿದ್ದರೆ ಮತ್ತೆ ಮಾಡುವ ಅಗತ್ಯ ಇರುವುದಿಲ್ಲ. ಆದರೆ ನಂಬರ್ ಬದಲಾಯಿಸಿದ್ದರೆ ನೀವು ನವೀಕರಿಸಬಹುದು. ಹಾಗಾದರೆ ಇಂತಹ ಮತ್ತಷ್ಟು ಮಾಹಿತಿ ಮತ್ತು ಉಪಯುಕ್ತ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.